ಹೋತಾ ಮುಂಡ ಮುಚ್ಕೊಂಡು? ಹಾ ಹೋತನ? ಅಲ್ಲ, ಯಾರು ಕಳ್ತನ ಮಾಡಿರ್ಬೇಕಲ್ಲ?
ಕಳ್ತನ ಬೇ, ನಂಗೇನು ಗೊತ್ತು ಬೇ ಯಾರು ಮಾಡ್ಯಾರ ಅಂತೇಳಿ.
ಅಲ್ಲ, ಆದ್ರೂ ಹತ್ತತ್ತು ಲಕ್ಷ ರೂಪಾಯಿ ಮಾಲ್ ಹೋಕತಿ ಅಂದ್ರೆ ಏನ್ಲ ಇದು ಅರ್ಥ? ಹಾ
ಹ್ಞೂ ನೋಡುವ, ಹತ್ತು ಲಕ್ಷ ರೂಪಾಯಿ ಮಾಲ್. ಅಲ್ಲ, ನಾನಂತರೂ ಸೀರೆ ಗಾರ್ಮೆಂಟ್ಸ್ ಬಿಡು ನೋಡ್ಕೊಳ್ಳೋದು, ಇಲ್ಲಿ ಮೇ ಕಬ್ಬಣ ಮೆಟೀರಿಯಲ್ ಎಲ್ಲ ನಾನು ನೋಡ್ಕೊಳಕ್ಕೆ ಹೋಗುದಿಲ್ಲ, ನಂಗೆ ಅದು ಸಂಬಂಧ ಇಲ್ಲ.
ಚಲೋ ಆತು, ನಿಂಗೆ ಅದು ಸಂಬಂಧ ಇದ್ದಿತ್ತಂದ್ರೆ ಏನಾರ ತಂದು ನಿನಗೆ ಅಂಟಿಸ್ತಿದ್ವು. ಹಾ, ಒಟ್ಟಿಗೆ ಹೋತಿಲ್ ಮುಂಡ ಮುಚ್ಕೊಂಡು ಮಗಳಿಗೆ ಕೊಡಕ್ ಕ್ಷಣತನ ಮಾಡ್ತಾವು, ಕಡ್ರ ಬಾಯಿಗೆ ಹಾಕ್ತಾವು.
ಹಾಂ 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 ಹೌದವ್ವ ಹೌದು.
ಅದ ಹತ್ತು ಲಕ್ಷ ರೂಪಾಯಿ ನೀನ್ ಕಡೆನೇ ಇದ್ದಿತ್ತಂದ್ರೆ ಏನೇನು ಮಾಡ್ಬೋದಿತ್ತಲ್ಲ?
ಹಾಂ ಮಾಡ್ಬೋದಿತ್ತು, ಆದ್ರೆ ಮ, ಇಲ್ಲಲ್ಲ, ಏನು ಮಾಡ್ಬೇಕು?
ವಾ, ಹತ್ತು ಲಕ್ಷ ರೂಪಾಯಿ ಅಣ್ಣನ ಕಡೆ ಯಾಕೆ ಬರ್ತತಿ? ಅವರು ದುಡಿತಾ ಇರೋದಕ್ಕೆ ಸರಿಯಾಗಿ ಪಗಾರ ಕೊಡಾಕತ್ತಾರ, ಮುಗ್ದೋತು. ಇದೊಂದು ಅಡ್ನಾಡಿ. ಮೊದ್ಲು ಹಿಂಗಿದ್ದಿಲ್ಲ ನೀ ಯಂತ್ರ ಪೂರ ಬದ್ಲಾಗ್ಬಿಟ್ಟಿ ಈಗ. ಬದ್ಲಿ ಏನಾಗೇನವ, ಸರಿ ತಪ್ಪಿ ತಿಳ್ಕೊಂಡೇನಷ್ಟೇ. ಹಾ, ಇದನ್ನ ಮಾಡು. ಅಲ್ಲಿ ಬಟ್ ಪಗಾರನ ಹೆಚ್ಚಿಗೆ ಮಾಡ್ಬೇಕು ಹಳೆ ಅಂತೇಳಿ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ಹೆಚ್ಚಿಗೆ ಕೊಡಲ್ಲವ ಪಗಾರ. ಆ, ಬೇರೆ ಇವ್ರಿಗೆ ಏನು ಕೊಡ್ತಾರ ಅವ್ರಿಗೆ ಅದನ್ನೇ ಕೊಡ್ತಾರವ. ಇದನ್ನು ನನ್ನ ಮಗ್ಗು. ಅಯ್ಯೇ ಅಲ್ವೇ, ಅಲ್ಲಿ ಏನು ರೂಲ್ಸ್ ಐತೆ, ಅವ್ರು ಏನು ಆಫೀಸ್ನಾಗ ಕೊಡ್ತಾರ ಅದೇ ಅಮ್ಮ ಅಣ್ಣಗೂ ಕೊಟ್ಟಾರ, ಅದು ಹೆಚ್ಚಿಗೆ ಕೊಡ್ಬೇಕಿತ್ತ? ಶರಣೆ ಇದೀವ ತಣ್ಣ ಕುಂದ್ರ ನಿಂಗೆ ಅದೆಲ್ಲ ಗೊತ್ತಾಗಲ್ಲ. ನಾನು ಇವತ್ತು ಪಾರವ್ರ ಮನೆಗೆ ಹೊಂಟೇನು, ಬರ್ತೀಯ ಬರೋದಿಲ್ಲ ಮಾತಾಡ್ಸಕ? ಮಾತಾಡ್ಸ್ಬೇಕಾಗಿರೋದು ಪಾರ್ವತಿನ, ಪಾರಕ್ಕಾರ್ನಲ್ಲ. ಏನ ಅರ್ಥ ಮಾಡ್ಕೊ. ಇಲ್ಲಿ ಹೋಗಿ ಏನ್ ಮಾಡ್ತೀಯ? ಏ ನಿಂಗೆ ಅದೆಲ್ಲ ಗೊತ್ತಾಗಲ್ಲ, ಸುಮ್ಮನಿರ. ನಾ ಇಲ್ಲೇ ಹೋಗಕ್ಕೆ ಬರ್ತೀಯ ಬರೋದಿಲ್ಲ? ನಾ ಬರಲ್ಲವ, ಇಲ್ಲಾದ್ರೆ ನಾ ಬರಲ್ಲ. ನೀ ಏನಾರು ಕೊಡ್ಡಿ ಕುಂಟಿ ಮಾತಾಡ್ತಿ, ಅಲ್ಲಿ ಇಲ್ಲೇ ಬರೋದು ಮಾತಾಡಿ ನಾನು ಮರ್ಯಾದೆ ತೆಗಿತಿ. ನಾ ಬರದೇ ಇಲ್ಲ. ಇಷ್ಟಕ್ಕೂ ನಾ ಇವತ್ತು ಇಲ್ಲಿರುದಿಲ್ಲ. ನನ್ನ ಗಂಡ ಫೋನ್ ಮಾಡ್ಯಾರ, ನಾ ಮನೆಗೆ ಹೋಗ್ತೇನೆ. ಅವ್ರು ಹೇಳ್ಯಾರ ಬಾ ಮನೆಗೆ, ಏನು ಅಲ್ಲೇ ಇರ್ತೀಯನ ಅಂತೇಳಿ. ಏ ನಿನ್ ಗಂಡ ಸ್ವಲ್ಪ ತಡ್ಕೊಳಕ್ಕಾಗೋದಿಲ್ಲ ನಾ. ಏನ್ ಇಲ್ಲೇ ನಿನ್ನೇನ ಕಲ್ಲುಡಕಚ್ಚತನ? ಅಯ್ಯ ತಾಯಿ, ಬರ್ತಾನೆ ಅಂತ ಹೇಳಕ್ ಬರ್ತೈತಿಲ್ಲ ನೀನು? ನೀನು ಹಂಗ ಮಾಡ್ತಿ. ತಾಯಿ ಏನೋ ನಿನಗಿದ್ದಿತ್ತಂದ್ರ ಅವಂಗಿದ್ದಿತ್ತನ್ನ ಹೋಗ್ಬೇಕಾಗೈತನ ದೌಡ ಆ ಹುಡುಗಿ ಚಾಕ್ರಿ ಮಾಡಕ್ಕ. ಹಾ, ಏನೈತಿ ಕೆಲಸ? ಬರೀ ಆ ಹುಡುಗಿದೊಂದು ಚಾಕ್ರಿ ಮಾಡಕ್ ಹಸ್ತಾರ ನಿಂಗೆ. ಅದನ್ನ ಮಾಡಿ ಇದನ್ನ ಮಾಡಿ ಅದಾತು ಇದಾತು ಅಂತೇಳಿ ಅದನ್ನ ಕುತ್ಕೊಂಡು ಮಾಡಿ ಬರ್ತಿ. ಚಾಕ್ರಿ ಮಾಡಕ್ ಹಸ್ತಾರೋ ಮತ್ತೊಂದು. ಯವ ಸುಮ್ಮನೆ ಕಿರಿಕಿರಿ ಮಾಡ್ಬೇಡ ನನಗೆ. ನಾನ್ ಮಗಳದು ಆತ, ನಾ ಮಾಡ್ತೇನೆ ಮಗಳಂತೇಳಿ ಅನ್ಕೊಂಡೇನ ಆತ ನಾನು. ಅನ್ಕೋ ಮಗಳಂತಾರ ಅನ್ಕೋ, ಇನ್ನೊಂದರ ಅನ್ಕೋ, ಆಕೆ ಅನ್ಕೋಬೇಕಲ್ಲ ತಾಯಿ ಅಂತೇಳಿ. ಏನ ಅವಶ್ಯಕತೆ ಕೆಲಸ ಅಕ್ಕವ ಅಂತೇಳಿ ಅವೇ ಅಂತ ಹಿಂದೆ ಅಡ್ಡಾಡತ್ತಿರ್ಬೇಕು. ಮುಂದೊಂದಿನ ಗೊತ್ತಾಕತಿ. ವಾ, ಏನ್ ತಲೆ ಹುಳ ಬಿಡ್ತೀವಿ.
ಅಯ್ಯೋ ದೇವ್ರೇ, ಇವು ಜಗಳ ಮಾಡಕತ್ತಿರಲ್ಲ ನೀವ.
ಏ ಜಗಳಲ್ಲಿ ಬಿಡ್ಲಾ, ಇದು ಹುಂಬ್ರಂಗ ಅವ್ರ ಮನೆ ಚಾಕ್ರಿ ಮಾಡ್ಕೊಂಡ್ ಬಿದ್ದತ್ತಲ್ಲೇ. ಹೇಳಿದ್ದು ಅರ್ಥನೂ ಮಾಡ್ಕೊಳ್ಳೋದಿಲ್ಲ ತಗ. ಅವರು ಬೇಕಂತೇಳಿ ಇದನ್ನ ತಗೊಂಡೋಗ್ಯಾರ. ನನಗ್ ಮೋಸ ಆತದ. ಎಲ್ಲ ನೀನ್ ಹೆಂಡತಿ ಮಾಡಿದ್ದು, ಮದ್ವಿ ಮಾಡ್ತಿದ್ದಿಲ್ಲ ನಾನು ಅಂತ ಅವ್ನ್ ಕೊಟ್ಟ. ಥ, ನನ್ನ ಮಗಳು ಹೋಗಿ ಯಾವ್ದ ಒಂದು ಮಾವಗಳೆಲ್ಲ ಏನಲ್ಲ ಅದ್ರ ಚಾಕ್ರಿ ಮಾಡ್ಕೊಂಡ್ ಬಿದ್ದಿದ್ ನನಗೆ ನೋಡಕ್ ಆಗೋಲ್ತು. ಅದಕ್ಕೆ ಅವ್ರು ಫೋನ್ ಮಾಡಿದ್ರ. ಯಾರು ಹೇಳ? ಇವ್ರ ಅತ್ತಿ ಮಾವ. ಏನಂತವ? ಅವನ ಆ ಮನಿ ಆಳದನಲ್ಲ ನಿನ್ ಗಂಡನ್ ಕೊಂದವ, ಅವೇನ ಜೈಲಿಂದ ಏನೋ ತಪ್ಪಿಸ್ಕೊಂಡ್ ಬಂದಿದ್ನಂತಪ್ಪ. ಸುದ್ದಿ ಅಷ್ಟೇ, ವಾಪಸ್ ಸಿಕ್ನೋ ಬಿಟ್ನ ಸುಡ್ಗಾಡ ಯಾರಿಗ್ ಗೊತ್ತದ. ಹೆಂಗ್ ತಪ್ಪಿಸ್ಕೊಳಕ್ ಬಿಡ್ತಾರ ಏನ? ಅಯ್ಯೋ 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 ಅಯ್ಯೋ, ದೇವ್ರಿಗೆ ಗೊತ್ತು ಹೋಗತ್ತಾಗ. ಹಾ ಬಂದಾನ ಅಂತೇನ ಅಂದ್ರಪ್ಪ. ಅವ ಹುಡುಗನ್ ನೋಡಿ ಬಾರಿ ಅದನ್ ಬಿಡು ಹುಡುಗ ಅಂತಂದಂತೆ. ಅಂದ ಏನ ಹುಡುಗನ್ ಮ್ಯಾಗ ಕಣ್ಣಾಕೇನ ಎಲ್ಲ ಹುಡುಗನ್ ಏನ್ರ ಮಾಡ್ತಾನೆ ಏನಂತ ಇವ್ ಹೆದರಿಕೆ. ಅದಕ್ಕೆ ನಿಮ್ಮ ಮನ್ಯಾಗ ಒಂದ್ ತಿಂಗಳು ಬಿಟ್ಕೋರಿ ನೋಡೋಣ, ಅಷ್ಟ್ರೊಳಗೆ ಇವ್ ಏನ್ರ ಪೊಲೀಸರ ಕೈ ಸಿಕ್ಕರೆ ಮತ್ತೆ ಚಿಂತೆ ಬಿಡ್ತೈತಿ, ಕರ್ಕೊಂಡು ಹೋಗ್ತೇವೆ ನಮ್ಮ ಮನೆಗೆ ಅಂತ ಹೇಳ್ಯಾರ. ಆ ಕೂಸಿನ ಹೆದರಿಕೆ ಅಂತ. ಅದಕ್ಕೆ ಅದೆಲ್ಲ ಏನಾಗಲ್ಲ, ನಿಮ್ಮ ಮನ್ಯಾಗ ಇಟ್ಕೋರಿ, ನಮ್ಮ ಮನೆ ನೋಡ್ಕೊಳ್ಳೋರು ಯಾರಿಲ್ಲ ಅಂತ ಹೇಳ್ಬಿಟ್ಟೆ.
ಏನವ ನೀನು ಅಲ್ಬೇ, ನಿನಗೂ ಮೊಮ್ಮಗನ ಅಲ್ಲ ಅನ್ಬೇ ಅದ. ಅಲ್ಲ ನೋಡ್ಕೊಳ್ಳೋರು ಯಾರಿಲ್ಲ ಅಂತ ಹೇಳಿ ಅಲ್ಬೇ ಬಿಟ್ಕೋಬೇಕಾ ನೀನು? ಏನವ ನೀನು ಒಂದು ನನಗರ ಒಂದು ಮಾತು ಹೇಳ್ಬಾರ್ದಾಗಿತ್ತ? ಹಾಂ ಹೇಳಿದ್ರೆ ನಿನ್ ಗಂಡ ಮನೆ ಕರ್ಕೊಂಡು ಹೋಗಿದ್ದೇನಾ? ಕರ್ಕೊಂಡು ಹೋಗ್ತಿದ್ನೋ ಬಿಡ್ತಿದ್ನೋ, ಆದ್ರೆ ನಿನ್ನಂಗಂತೂ ಹೇಳ್ತಿದ್ದಿಲ್ಲ. ಅವರಲ್ಲಿ ಏನೋ ತೊಂದರೆ ಇರೋದಕ್ಕಲ್ಲ ಇಲ್ಲಿ ಕಳಿಸ್ತೀನಿ ಅಂದಿದ್ದೆ. ಸುಮ್ ಸುಮ್ಮನೆ ಯಾಕೆ ಕಳಿಸ್ತಾರೆ? ಓ ಸುಮ್ಮನೆ ನಿಂಗೆ ಅದೆಲ್ಲ ಗೊತ್ತಾಗಲ್ಲ, ಅದು ಬೇರೆ ಲೆಕ್ಕ ಐತಿ, ಏನಾರ ಒಂದು ಇರ್ತೈತಿ. ನೀನು ಸುಮ್ಮನೆ ಅಂತಾರನ್ನೆಲ್ಲ ಹಚ್ಕೊಳಕ್ ಹೋಗ್ಬೇಡ. ಈಗ ನೀ ಕರ್ಕೊಂಡು ಹೋಗೋದು, ನಾಳೆ ಅವ ಮತ್ತು ಹುಡುಗನ ಹುಡ್ಕೊಂಡ್ ಬರೋದು, ನಿನ್ನ ಗಂಡು ನೋಡೋದು. ಈಗ ಅವ ಒಬ್ಬ ಹೋದ, ಈಗ ನಿನ್ನ ಗಂಡು ಏನಾರ ಮಾಡಿದ್ರೆ ಏನು ಮಾಡ್ತಿ? ಬಾಯಿ ಮುಚ್ಕೊಂಡಿರೋ ಅಂಥವ್ರನ್ನ ದೂರ ಇಡ್ಬೇಕು. ಆ ಹುಡುಗನ್ನ ಮರ್ತು ಬಿಡ ಅಂತ ನಿನಗೆ ಹೇಳೈತಿ. ಆ ಹುಡುಗನಿಂದ ನಿನಗೇನೂ ಆಗ್ಬೇಕಾಗಿಲ್ಲ. ಏನು ಮುಗಿದೋತು, ಅದು ಚಾಪ್ಟರ್ ಕ್ಲೋಸ್ ಆಗೈತಿ. ಆದ್ರೂ ಅವ ನೀ ಹಿಂಗೆ ಹೇಳ್ಬಾರ್ದಾಗಿತ್ತವ. ಆ ಹೇಳಾತು, ಮುಗುದಾತ್ ಬಿಡು. ಅದು ಒಂದು ವಾರ ಆತು ಅವ್ರು ಫೋನ್ ಮಾಡಿ. ಇಷ್ಟೊತ್ತಿಗೆ ಅಲ್ಲಿ ಅವರು ಏನಾರ ಒಂದು ವ್ಯವಸ್ಥೆ ಮಾಡ್ಕೊಂಡಿರ್ತಾರ. ಆಯ್ತು, ನನ್ನ ಮನೆಗೆ ನಾ ಹೋಗ್ತೇನೆ. ಹೋಗವ, ಯಾರು ಬ್ಯಾಡ ಅಂದ್ರೆ ಏನು ಬಿಡ್ತೀಯಾ ನೀನು? ಹೋಗಿ ಅರ್ಜೆಂಟ್ ಆಕಿಗೇನು ಅರ್ಬಿ ಹೋಗಿಬೇಕ, ಬಾಂಡೆ ತಿಕ್ಬೇಕ ನೋಡು ಅವ್ರ ಮನ್ಯಾಗ ಹೋಗಿ. ನಿಮ್ಮ ಮನೆಗೆ ನಾ ಬರೋದೇ ಇಲ್ಲ.
ಅವ್ವ ಆಕಿ ಯಾಕೆ ಬೇಜಾರಾಗೋಂಗೆ ಮಾತಾಡ್ತಿ?
ಆಯ್ತು ತೋರವ, ನಾ ಏನು ಮಾತಾಡಲ್ಲ. ಈಗ ನಾ ಪರವರ್ ಮನೆಗೆ ಹೊಂಟೇನು, ಬರ್ತೀಯಾ? ಬೇಡ, ನಾ ಬರಲ್ಲ. ನಿನ್ನಲ್ಲಿ ಹೋಗಿ ನೀ ಹುಚ್ಚರಂಗನೆ ಮಾತಾಡೋದು, ಅವ್ರು ಮಾರಿ ಮಾರಿ ನೋಡೋದು, ನನಗದು ಸೇರ್ಕಿನ ಬರೋದಿಲ್ಲ. ನಾವಲ್ಲೇ ನಮ್ಮ ಮನೆಗೆ ಹೋಗ್ತೀನಿ. ನೋಡ್ಲಾ ಮಾತಾಡೋ ಮಾತು, ಹುಚ್ಚರಂಗ್ ಮಾತಾಡೋದಂತ. ಹುಚ್ಚರಂಗ್ ಏನು ಮಾತಾಡ್ತೀನಿ? ಇದ್ದಿದ್ದ ಮಾತಾಡಿ ಬರ್ತೇನೆ. ಹಾಂ
ಅಲ್ವಾ, ಅವ್ರು ಅರವಿಂದನ ಹೆಂಡತಿ ನೋಡಕ್ಕೆ ಹೋಗ್ಬೇಕಿತ್ತ ಏನ ಅಲ್ಲಿಗೆ? ಅಲ್ಲ ಮತ್ತೆ ಏನು ಅನ್ಕೊಂತಾನ ಬೇವ ಹೋಗ್ಲಿಲ್ಲ ಅಂದ್ರೆ? ಹೌದಿಲ್ಲ.
ಏ ಬಿಡಪ್ಪ, ಊರಿಗೆ ಯಾರು ಹೋಗ್ಬೇಕು ಅటు ದೂರ. ಹಾಂ ಇಲ್ಲೇ ಇಲ್ಲೇ ಪಾರವಾರ ಮನೆಗೆ ಬಂದ್ಮೇಲೆ ಒಂದೊಂದು ಸಲ ಹೋಗಿ ನೋಡ್ಕೊಂಡು ಮಾತಾಡ್ಸ್ಕೊಂಡ್ ಬಂದ್ರೆ ಆತಪ್ಪ ಆತಕ. ಮೂವತ್ತಕ್ಕಿನ ಮಾತಾಡ್ಸೋಕೆ ಅಲ್ಲಿ ಮಾಟ ಹೋಗ್ಬೇಕಿತ್ತಂತ. ನೆಟ್ಟಗೆ ಇರೋದನ್ನ ಇಟ್ಕೊಳ್ಳೋದು ಗೊತ್ತಿಲ್ಲ, ಹಾಳು ಮಾಡ್ಕೊಂಡವ್ ತಾಯಿ ಮಗಳು ಕೂಡಿ. ಸುಮ್ಮನೆ ನೀನು, ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ.
ಹ್ಮ್, ಸರಿ ಆಯ್ತು, ಮತ್ತೆ ನೀ ಇಷ್ಟು ಹೇಳಿದ ನಾನಾರ ಏನು ಮಾತಾಡಲಿ? ಆಯ್ತು.
ನಿಮ್ಮ ತಂಗಿದ್ಲಂತ ನಾನು ಕೇಳಲಿಲ್ಲ. ನಾನು ನಿನಗೆ ಹಿಂದಕ್ಕೊಮ್ಮೆ ಹೇಳಿದ್ನಲ್ಲ, ರೊಕ್ಕ ಪಕ್ಕ ಒಂಚೂರು ಹಂಗೆ ಮಾಡ್ಕೊರ್ಲ ಅಂತೇಳಿ. ನೀನೇ ಏನಾರ ವಿಚಾರ ಮಾಡಿಯಾ? ಹ್ಞೂ ಹೇಳು, ನಾನು ಯಾರ ಮುಂದೆ ಬಾಯಿ ಬಿಡಲ್ಲ, ಹೇಳು.
ಇಲ್ಲವ, ನಾ ಮಾಡಿಲ್ಲ. ಅಯ್ಯೋ ದೇವ್ರೆ, ಹತ್ತು ಲಕ್ಷ ರೂಪಾಯಿ ಅದು ನಾ ಮಾಡಿ ಸಿಕ್ಕೊಂಡ್ರೆ ನಂಗೆ ಉಳ್ಗಾಲ ಐತೇನ್ ಬೇ? ಇವತ್ತು ತಾಯಿ ನಾ ಮಾಡಿಲ್ಲವ, ನೀ ಸುಮ್ಮನೆ ಮತ್ತೆ ಯಾರ್ದಾರ ಮುಂದೆ ಅಂದ್ ಕಾಸ್ಲೆ ನನ್ನ ಮರ್ಯಾದೆ ತೆಗಿಬಿಡ.
ಹ್ಞೂ ಹೋಲ್ ಬಿಡು, ಮತ್ತೆ ಮಾಡಿಲ್ಲ ಅಂದ್ರೆ ಏನು ಮಾಡೋದು? ಹ್ಞೂ ಆಯ್ತಪ್ಪ. ಹ್ಞೂ ಹ್ಞೂ ಒಂದೊಂದು ಸ್ವಲ್ಪ ಹುಳಿ ಅದಾವ, ಸ್ವಲ್ಪ ಸಕ್ಕರೆ ಹಾಕೋಬೇಕಿತ್ತ. ಹ್ಞೂ ಈ ಕಿವಿ ಹಣ್ಣು ಆರೋಗ್ಯಕ್ಕೆ ಚಲೋ ಅಂತಾರ, ಜ್ವರ ಬಂದವ್ರು ತಿನ್ಬೇಕಂತೆ. ನಂಗೇನು ಜ್ವರ ಇಲ್ಲ ಬಿಡು, ಆದ್ರೂ ತಿಂದು ಗಟ್ಟಿ ಮುಟ್ಟಾಗಿರಾಕ ಏನಾಗದೈತಿ. ಹ್ಞೂ ಮಸ್ತ್ ಐತಿ, ಭಾರಿ ಸ್ವೀಟ್ ಐತಿ ಬಿಡ. ಓಹೋ, ಏನು ಬೀಗ್ರ ಹಣ್ಣು ತಿನ್ಕೊಂತ ಕೂತ್ಬಿಟ್ಟಿರಿ ಕಮಲಕ್ಕಾರ? ಹಾಂ ಆರಾಮದಿರಲ್ರಿ? ಓಹೋ ಹೋ, ಬರ್ಬೇಕು ಬರ್ಬೇಕು ಬೀಗ್ರ. ಹ್ಞೂ ಬರ್ರಿ ಕುಂದ್ರ ಬರ್ರಿ. ಹಾಂ ಹಣ್ಣು ತಿನ್ಕೊಂತ ಆರಾಮ್ ಕುಂತ್ಬಿಟ್ಟಿರಿ. ಪರಕರಲ್ಲೇ ಮತ್ತೇನ್ರಿ, ರಾಜ ನಂಗದ ನಮ್ಮ ತಮ್ಮ, ಅವನ ಮನೆಗೆ ಬಂದ್ಮೇಲೆ ನನಗೇನು ಕಡಿಮೆ ಹೇಳ್ರಿ? ಹಾಂ ಆರಾಮಿರೋದ ರೀ. ಮತ್ತೆ ಪಾರ್ವತಿ ಒಳಗ ದೇವ್ರ ಪೂಜೆ ಮಾಡತ್ತಿರ್ಬೇಕು. ಹ್ಞೂ ಕರಿತೀನಿ ತಡ್ರಿ. ತೋರ್ ನೀವು ಒಂದೆರಡು ಹಣ್ಣು ತಿನ್ರಿ. ಅಲ್ರಿಪ್ಪ. ಪಾರ್ವತಿ, ಹಾಂ ರೀ ಅದ್ಗೆಮ್ಮ. ಹಾಂ ಬಾರವ್ವ, ನಿಮ್ಮ ಬೀಗ್ರು ಬಂದಾರ. ಬಂದ್ ಬಂದೆ, ಒಂದ್ ದೇವ್ರ ಗುದಿನ ಕಡೆ ಬೆಳಗಾಕತ್ತೇನಿ, ಬಂದ್ ತಡ್ರಿ. ಮತ್ತೆ ಮನೆ ಕಡೆ ಎಲ್ಲಾರು ಆರಾಮದಾರ್ರಿ?
ಹಾಂ, ಮಗಳು ಬಂದಿರ್ಬೇಕಲ್ರಿ ಮನೆಗೆ? ಹಾಂ, ಬಂದಿದ್ಲ ರೀ, ಬಂದಿದ್ಲ. ಬಂದ ವಾಪಸ್ ಮತ್ತೆ ಹೋದ್ಲ. ಅಲ್ಲೇ ಮನ್ಯಾಗ ಗಂಡು ಬಿಟ್ಟು ಇರಂಗಿಲ್ರಿ, ಒಳ್ಳ ಬಳ್ಳ ಫೋನ್ ಹಚ್ತಿರ್ತಾನ, ಹಾಂ, ಬಿಟ್ಟು ಇರಂಗಿಲ್ಲ. ಹಾಂ, ಹಂಗ ಇರ್ಬೇಕಾಡ್ರಿ ಗಂಡ ಹೆಂಡ್ತಿ. ನಿಮ್ಮ ಮಗಳು ಶಾಣೆ ಅದಾಳ. ಹ್ಞೂ, ಹಂಗೆ ಬಾಳೆ ಮಾಡ್ಕೊಂಡು ಹೋಗ್ಬೇಕಪ್ಪ. ಹಂಗ ಆ ಹುಡುಗಿನ ಆರಾಮೈತೇನ್ರಿ ಅದು? ಹ್ಞೂ, ಆರಾಮೈತ್ರಿ. ಆ ಹುಡುಗಿ ಅಂತೂ ನನ್ನ ನಮ್ಮ ನಮ್ಮ ನನ್ನ ಮಗಳನ್ನ ಬಿಟ್ಟೇ ಇರಂಗಿಲ್ಲ ಅಂತ ನೋಡ್ರಿ ಆದಾರ. ಹೌದನ್ರಿ? ಹಾಂ, ಆಗ್ಲಿ ಬಿಡ್ರಿ, ಆಗ್ಲಿ. ಮತ್ತೆ ಪರಕರ್ ಪೂಜೆ ಜೋರು ನಡ್ದೈತಿ, ನಷ್ಟ ಆತನ್ರಿ ನಿಮ್ದು? ಓ, ಪರಕರ್ ಪೂಜೆ ಭಾಳ ಜೋರು ನಡ್ದಿತ್ತಲ್ರಿ. ಆರಾಮದಿರಲ್ರಿ? ಆರಾಮದೇನ್ರಿ. ಕುಂದ್ರಿ, ಸ್ವಲ್ಪ ಚಾ ತರ್ತೇನೆ. ಅಯ್ಯೋ, ಇನ್ನೇ ಬೇಗ ನೋಡ್ರಿ, ನಾಷ್ಟಾ ಮಾಡಿ ಚಾ ಕುಡ್ದ ಬಂದೇನಿ. ಈಗಂತೂ ಏನು ಬೇಡ, ನೀವು ಕುಂದ್ರ ಬರ್ರಿ, ಒಟ್ಟು ಮಾತಾಡೋಣ ಅಂತ ಬಂದೇನಿ ನಾನು. ಮೊನ್ನೆ ಬರ್ಬೇಕಂದೆ ರೀ, ಏನು ತಿಳ್ಕೊಬೇಡ್ರಿ ಮತ್ತೆ. ಆ, ಬರ್ಬೇಕಂದೆ ನಮ್ಮ ಮನ್ಯಾಗ ಕೆಲಸ ಅಯ್ಯೋ ಸುಮಾರು ಬಿಡಂಗೆ ಇಲ್ಲ. ಹ್ಞೂ, ಕೆಲಸ ಹಾಗಾಗಿ ಬರಕ್ಕಾಗಿದ್ದಿಲ್ಲ. ಒಬ್ಬಕ್ಕೆ ಬೇರೆ ಅಕ್ಕನೆ, ದೊಡ್ಡ ಮನಿ ಬೇರೆ ಅಕ್ಕತೆ, ಕೆಲಸದವರು ಯಾರು ಇಲ್ಲ ಸದ್ಯಕ್ಕೆ. ಅಯ್ಯೋ ಸುಮಾರು ಕೆಲಸಕ್ಕವ್ರಿ. ಹ್ಞೂ, ಮಿಟಕ್ಲಾಡಿಗಿನ ಮನಿ ಕೆಲಸದವ್ರನ್ನ ನಾವು ಪಗಾರ ಕೊಟ್ಟಿಡ್ಬೇಕಾತಾಳ, ಮನಿ ಕಟ್ಟಿಸ್ಕೊಟ್ಟಿದ್ದ ತಪ್ಪಿಗೆ. <laughs> ಅದಕ್ಕೆ ಕೆಲಸ ಸುಮಾರು ಆಗ್ಬಿಡ್ತಾವಲ್ರಿ, ಅಲ್ಲಿ ಮಾಡ್ಕೊಂಡು ಇಲ್ಲಿ ಬರಕ್ಕೆ ಆಗಂಗೇ ಇಲ್ಲ. ಏನು ತಿಳ್ಕೊಳಕ್ ಹೋಗ್ಬೇಡ್ರಿ ಮತ್ತೆ. ಅಂದಂಗೆ ಸುದ್ದಿ ಕೇಳಿದೆ, ಭಾಳ ಬೇಜಾರಾತ್ರಿ. ಹಿಂಗಾಗ್ಬಾರ್ದಾಗಿತ್ತು, ಏನು ಮಾಡ್ತೀರಿ ಹೇಳ್ರಿ. ಹಾಂ, ಒಳ್ಳೆಯವ್ರಿಗೆ ಕಾಲನೇ ಅಲ್ಲ ನೋಡ್ರಿ. ನಾನು ಹಂಗಾರೆ ಭಾಳ ಆಸೆ ಇಟ್ಕೊಂಡಿದ್ದೆ, ಒಂದು ಒಳ್ಳೇದಾತು ಬಿಡಪ್ಪ ಹುಡುಗಿ ಅಂತೇಳಿ, ಹಿಂಗಾಗ್ಬಿಡ್ತಲ್ಲ ಅಂತ. ಅಯ್ಯೋ, ಅದನ್ನ ನೆನಪು ಮಾಡಬೇಡ್ರಿ. ಪಾಪ ನಮ್ಮ ಪಾರ್ವತಿ ಪ ಸತ್ ಸತ್ ಬದುಕ್ಯಾಳ, ಭಾಳ ಮನ್ಸಿಗೆ ಹಚ್ಕೊಂಡಾಳ್ರಿ. ಭಾಳ ಅಂದ್ರೆ ಭಾಳ ಹಚ್ಕೊಂಡಾಳಕಿ, ಮನ್ಸಿಗೆ ಭಾಳ ನೋವು ಮಾಡ್ಕೊಂಡಾಳ ಗೊತ್ತನ್ರಿ. ಅಯ್ಯೋ, ಮನ್ಸಿಗೆ ಒಂಥರ ತ್ರಾಸ ಮಾಡ್ಕೊಂಡಂಗಾಗಿ ಸಂಕಟ ಆಕಿಗೆ ಒಂಥರ ಬೇಜಾರು ನೋಡ್ರಿ. ಯಾಕಂದ್ರೆ ಏನು ಮಾಡ್ತೀರಿ ಹೇಳ್ರಿ, ಒಂಥರ ಹಿಂಗೆ ಕೈಗೆ ಒಂದು ತುತ್ತು ಬಾಯಿಗೆ ಬರಲಿಲ್ಲಪ್ಪ ಅಂತೇಳಿ ಆಕಿಗೆ ಒಂಥರ ಬೇಜಾರು. ಹ್ಞೂ, ನನಗೆ ಏನು ಹೇಳ್ಬೇಕು ಏನು ಬಿಡ್ಬೇಕು ಅನ್ನಂಗಾತು. ಮೊನ್ನೆ ನಿಮಗೂ ಗೊತ್ತಲ್ಲ, ನನಗೂ ನಮ್ಮ ಮಳ್ಯಾಗ ಒಂಚೂರು ಮಾತು ಬಿರ್ಸಾಗಿತ್ತು, ಬರಬಾರ್ದಂತ ತೀರ್ಮಾನ ಮಾಡ್ಕೊಂಡಿದ್ದೆ ಈ ಕಡೆ. ಮತ್ತು ಹಿಂಗಾಗೈತಿ ಅಂತ ಸುದ್ದಿ ಗೊತ್ತಾಗತ್ಲೆ ಜೀವ ಹೆಂಗೆ ತಡಿತೈತಿ ಹೇಳ್ರಿ. ಮತ್ತು ಹಂಗಾರೆ ಬ್ಯಾಡ್ ತೆಗಿಯತ್ತಾಗ ಹೋಲೆ ಅವ್ನು ಸಣ್ಣವ ಅವ್ನು ಕುಟಿ ಏನಂತೇಳಿ ನಮ್ಮ ತಮ್ಮನ ಮಕ ತಮ್ಮ ನಿಂತಿ ಮಕಾರ ನೋಡ್ಬೇಕಲ್ಲ. ಹಾಗಾಗಿ ಸುಮ್ಮನೆ ಕಿತ್ಕೊಂಡು ಬಂದು ಒಟ್ಟು ಸಮಾಧಾನ ಮಾಡಿ ನಾನು ಸಮಾಧಾನ ಮಾಡಿಸಿದೆ ನೋಡ್ರಿ. ಭಾಳ ಮನ್ಸಿಗೆ ತೊಗೊಂಡಿದ್ಲು. ಈಗ ಅದ ಪೂಜೆ ಮಾಡಿದ್ಲಲ್ರಿ, ಒಂದು ಸ್ವಲ್ಪ ಅಷ್ಟೇ ಪೂಜೆ ಗೀಜಿ ಮಾಡ್ತಾಳ, ಮತ್ತೆ ಏನಾರ ಬಲವಂತವಾಗಿ ನಾವ ತಿನ್ನಂದ ತಿಂತಾಳ, ಉಣ್ಣಂದ ಉಣ್ತಾಳ, ಮತ್ತು ತನ್ನ ಪಾಡಿತಾ ಇರ್ತಾಳ. ಭಾಳ ಬೇಜಾರಾಗಿತ್ತು ಆಕಿಗೂ. ಹ್ಞೂ, ಪಾಪ ರೀ. ಹೋಗ್ಲಿ ಬಿಡ್ರಿ. ಹೋಗಿದ್ರೇನ್ರಿ ಊರಿಗೆ? ಅದು ನಿಮ್ಮ ಸೊಸಿ ಮಾತಾಡ್ಸಕ್ಕೆ ಹೋಗ್ಬೇಕಂದೆ, ನನಗೊಬ್ಬಕ್ಕೆ ಆಗ್ಬಿಟ್ಟನಿ, ಹೋಗಾಕ ಆಗವಲ್ತು. ಆಮೇಲೆ ಇನ್ನೊಂದು, ಈ ಫಸ್ಟ್ ನಿಮ್ಮನ್ನು ಮಾತಾಡ್ಸ್ಕೊಂಡು ಹೋಗೋಣ, ಜಾಸ್ತಿ ನೂನೇ ನೀವಿರ್ತೀರಿ ಅಂತೇಳಿ ಇಲ್ಲಿಗೆ ಬಂದೆ. ಮತ್ತೆ ಏನು ತಿಳ್ಕೊಳಕ್ ಹೋಗ್ಬೇಡ್ರಿ, ಅಲ್ಲಿಗೇನು ಹೋಗಬಾರ್ದಂತ ಏನಿಲ್ಲ, ಹೋಗಕ್ ಆಗಿಲ್ಲ ಅಷ್ಟೇ. ಹಾಂ, ಫಸ್ಟ್ ನಿಮ್ಮನ್ನೇ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಇಲ್ಲಿಗೆ ಬಂದೆ. ಅಂದಂಗ ಅನು ಹುಡುಗಿ ಏನು ಮಾಡತ್ತಾರ್ರಿ? ಅನು ಈಗ ಜಳಕಕ್ಕೆ ಹೋಗಿದ್ಲ, ಬಂದ್ಲ, ಒಳಗೆ ಹಾಲು ಕುಡ್ಸಾಕತ್ತಿರ್ಬೇಕು. ಅಂದಂಗೆ ನೀವು ಹೋಗಿದ್ರೇನ್ರಿ ಅಲ್ಲೇ ಸೊಸಿ ನೋಡಾಕ? ಇಲ್ರಿ, ನಾನು ಹೋಗಿಯೂ ಇಲ್ಲ, ಫೋನು ಮಾಡಿಲ್ಲ. ಯಾಕೋ ಒಂಥರ ನನಗೆ ಬೇಜಾರಾಗ್ಬಿಟ್ಟಿತ್ತೆ, ಯಾರಿಗೆ ಹೆಚ್ಚು ಏನು ಉಪಯೋಗ ತೆಗಿಯತ್ತಾಗ ಯಾಕೆ ಫೋನ್ ಹಚ್ಬೇಕಂತೇಳಿ ಹ್ಞೂ ಫೋನು ಮಾಡಕ್ಕೆ ಹೋಗಿಲ್ಲ, ನಾನು ನೋಡಕ್ಕೂ ಹೋಗಿಲ್ಲ. ಹೌದು ಹೌದು ಬಿಡ್ರಿ, ಯಾರಿಗೆ ಮನ್ಸು ಬರ್ತೈತೆ ಹೇಳ್ರಿ ಹೋಗಾಕ ಮಾಡಾಕ ಮಾತಾಡ್ಸಕ್ಕ, ಹೌದಿಲ್ರಿ? ತೀರ ಏನು ಸಣ್ಣವ್ರನ್ರಿ? ಹಾಂ, ಅಯ್ಯೋ ದೇವ್ರಿ. ಅಲ್ಲ ನಾವು ನಮ್ಮ ಈಕಿಗೆ ಒಂದೇ ಮಗಳು ಒಂದೇದ ಹೊಟ್ಟೆಲಿದ್ಲಲ್ರಿ, ಅವಾಗೆಲ್ಲ ಏನು ಗೊತ್ತೇನ್ರಿ, ಸ್ವಲ್ಪ ಹುಷಾರಿಲ್ಲ ಅಂದ್ರೆ ಸಾಕು ನಾನು ಬಿಡ್ತಿದ್ದಿಲ್ಲಪ್ಪ. ಮೊದ್ಲು ದವಾಖಾನೆ ತೋರಿಸ್ಕೊಂಬ ಅಂತಂದೆ ಕಳಿಸ್ಬಿಡ್ತಿದ್ದೆ. ಅನೂನಾದ್ರೂ ಹಂಗೆ ನಾವು ದವಾಖಾನಿಗೆ ಅಂದ್ ಕೂಡ್ಲೆ ಹ್ಞೂ ಅಂತ ಕರ್ಕೊಂಡು ಹೋಗಿದ್ವಿ. ಹಂಗೆ ಕರ್ಕೊಂಡು ಹೋದಲ್ಲೇ ಮತ್ತೆ ಅವ್ರು ಆರಾಮಿದ್ರಿ. ಇಲ್ಲ ಅವರೇ ಬಂದು ಕರ್ಕೊಂಡು ಹೋಗ್ಲಿ, ಇವರೇ ಬಂದು ಕರ್ಕೊಂಡು ಹೋಗ್ಲಿ, ಅಷ್ಟೇ ಆಗಿ ದೂರ ಇಷ್ಟೇ ಆಗಿ ದೂರ ಅಂತ ಅನ್ಕೊಂಡಿದ್ರೆ ಹಿಂಗಿರಕಕ್ಕಿತ್ತನ್ರಿ. ಏನು ಹುಚ್ಚೂರು ಸಂತೆಪ್ಪ ತೀರ ಎಲ್ಲ ಹೇಳ್ಬೇಕನ್ರಿ ಮತ್ತೊಬ್ರು. ಭಾಳ ಬೇಜವಾಬ್ದಾರಿ ಮಾಡಿದ್ರಿ. ಈಗ ಕೋಟಿಗಟ್ಲೆ ಆಸ್ತಿ ರೀ ಇವರು ಹಿಂಗೆ ಮಾಡಿದ್ರಲ್ಲ, ಆಮೇಲೆ ಆಸ್ತಿ ಯಾರಿಗೆ ಕೊಡ್ತಾರೆ ಇವ್ರು? ಹೌದಿಲ್ರಿ? ಮಕ್ಕಳೇ ಆಗ್ಲಿಲ್ಲ ಅಂತ ಕೂರಿ ಅವಾಗ ಎಷ್ಟು ಒದ್ದಾಡ್ಬೇಕು ಹೇಳ್ರಿ, ಅರ್ಥ ಮಾಡ್ಕೊರಿ ನೀವು. ಅಯ್ಯೋ ಭಾಳ ಹುಚ್ಚರ್ ಸಂತಿ ಮಾಡಿಬಿಟ್ರಿ ಇವ್ರು ಕರೇನ. ಹ್ಞೂ ರೀ, ಪಾಪ ನಮ್ಮ ಪಾರ್ವತಿ ಭಾಳ ಬೇಜಾರಾಗಿದ್ಲು. ಸಮಾಧಾನ ಮಾಡಿ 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 ನನಗೂ ಸಾಕಾಗೈತೆ ನೋಡ್ರಿ. ಈಗ ಒಂದು ಸ್ವಲ್ಪ ಸಮಾಧಾನ ಆಗ್ಯಾಳ್ರಿ. ಹೌದಲ್ ಪಾರ್ವತಿ? ಓ ಅತ್ತಿ ಯಾವ ಬಂದ್ರಿ? ಈಗ ಬಂದ್ ನೋಡವ. ಪಾಪ ನಿಮ್ಮ ಅತ್ತಿ ನಿಮ್ಮ ಅವ್ರನ್ನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆವ. ಪಾಪ ಭಾಳ ಬೇಜಾರ್ನಾಗಿರ್ತಾರ, ಹಂಗ ಒಟ್ಟು ಸಮಾಧಾನ ಮಾಡಿ ಮಾತಾಡಿ ಹೋದ್ರಾತ ಅಂತ ಬಂದೆ ಅಷ್ಟೇ. ಆರಾಮದಾರನ ಅಂತ ಕೇಳಾತಿದ್ದೆ, ನೀ ಬಂದಿ ನೋಡು. ಹಾಂ ಹಾಂ, ಮತ್ತೆ ಮೊದ್ಲು ಅತ್ತಿ ಬಂದ್ಲ, ಅತ್ತಿ ಬಂದ್ಲಂದ್ರೆ ನಮ್ಮವ್ ಸಮಾಧಾನ ಆದ್ಲು ಅಂತ ಅರ್ಥ. ಆ ಅತ್ತಿ ಬಂದ್ಮೇಲೆ ಎಲ್ಲಾರು ಸಮಾಧಾನ ಮಾಡ್ಬಿಡ್ತಾಳ ನಮ್ಮ ಅತ್ತಿ, ಭಾಳ ಚಲೋ. ಈಗ ನೀವು ಬಂದಿರಲ್ಲ, ಇಬ್ರು ಕೂಡಿದ್ರೆ ಅಂದ್ರೆ ಮುಗೀತು. ನಮ್ಮವ್ವನ್ ಸಮಾಧಾನ ಮಾಡೋದ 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 ಮಾಡೋದೆ. ನಮ್ಮವ್ವ ಯಾಕೋ ನಿಮ್ಮ ಮಾತು ಕೇಳ್ತಾ ಅದಾಳ. ಹ್ಮ್ ಕೇಳಿ ಕೇಳಿ. ಅಲ್ಲ ಒಟ್ಟ ನಮ್ಮವ್ವನ್ ಸಮಾಧಾನ ಮಾಡಿ ಒಂದು ಮನಿ ಹಂತಕ್ಕೆ ಹಚ್ಬೇಕಂತೇಳಿ ನಿಂತೀರಿ ನೀವೆಲ್ಲರೂ. ಹಂಗಂದ್ರೇನಾ ಬೆಂಡ್ಲಿ? ಅಲ್ಲತ್ತಿ ಸಮಾಧಾನ ಮಾಡ್ತಾ ಇದೀರಿ ನೀವಿಬ್ರು ಅದೀರಂತೇಳಿ ನನ್ನ ಪಾಪ ನಮ್ಮವ್ವ ಒಂಚೂರು ಚಿಂತೆ ಮರ್ತ್ ನೆಮ್ಮದಿಯಾಗದಾಳ. ಇಲ್ಲ ಅಂದಿದ್ರೆ ಎಷ್ಟು ಬೇಜಾರಾಗಿರ್ತಿದ್ಲೋ ಏನೋ. ಹ್ಮ್ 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 ಅನು ಹುಡುಗಿ ಕರ್ಕೊಂಬರುವ ಒಟ್ಟು ಎತ್ಕೋತೀನಿ. ಜೀವ ನೋಡ್ಬೇಕನ್ಸತ್ತವ ಹೊಳ್ಳ ಬಳ್ಳ. ಅಯ್ಯೋ ಜಗ್ಗ ನೆನ್ಪಕತ್ತೆ ಮನ್ಯಾಗ ಒಂಥರ ಹಳ ಹಳೆ ಹಳ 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 ಯಾವಾಗ ಬರ್ತೀರ ಏನೋ ನೋಡಿ ನೀವಿಬ್ರು ಅನ್ನಂಗೆ ಆಗ್ಬಿಟ್ಟತ್ವ. ದೊಡ್ಡ ಮನಿ, ಬೆಳಗಿಂದ ಚಂಜಿ ಮಟ ಒಬ್ಬೇಕಿ ಇರ್ಬೇಕಲ್ಲ ಮನ್ಯಾಗ, ಅದನ್ನ ಹೇಳಿ ನೀನು. ಕೆಟ್ಟ ಬೇಜಾರಾಕತ್ತೆ, ಕೆಟ್ಟ ಬೇಜಾರಂದ್ರೆ ಬೇಜಾರವ. ನೀ ಇಲ್ಲದ ಮನಿನೇ ಒಂಥರ ಬಿಕೋ ಅನ್ಸಕತ್ತತ್ ನೋಡು. ಹಾಂ ಹಾಂ ಹಾಂ, ಅದಕ್ಕೆ ಅಂದೆ ನಾ ಸ್ವಲ್ಪ ದಿನ ಆರಾಮಾಗಿ ಇಲ್ಲೇ ಇರ್ರಿ ಸಣ್ಣ ಮನಿ ಒಳಗ ಅಂತೇಳಿ. ಇಲ್ಲ ದೊಡ್ಡ ಮನೆಗೆ ಹೋಕ್ಕೇನಿ ಹೋಕ್ಕೇನಿ ಅಂತ ನೀವೇ ಅಲ್ಲ ಹೋಗಿದ್ದು. ಅಯ್ಯೋ ಹುಡುಗಿ ಹಂಗಲ್ಲ, ಈಗ ನೀ ಬಂದ್ಮೇಲೆ ನಾವು ಹೋಗಿ ಮನಿ ಎಲ್ಲ ಓಪನಿಂಗ್ ಮಾಡಿ ಸಾಮಾನಿಟ್ಟು ಹೊಂದಿಸ್ಕೊಂತ ಧೂಳ ಎಬ್ಸ್ಕೊಂಡಿಲ್ಲ ಬದ್ಲಿ ಒಂದ್ ಎರಡು ಆಳು ಹಚ್ಚಿಬಿಟ್ಟಿದ್ವಿ. ನೀ ಬರತ್ಲೆ ಎಲ್ಲ ರೆಡಿ ಮಾಡಿವೆ, ಈಗ ಮನಿನೂ ಒಗಾತಿರ್ತತೆ, ನೀ ಬಂದು ಆರಾಮಾಗಿರ್ಬೋದು. ನೀ ಬಂದ್ಮೇಲೆ ಹುಡುಗಗ್ ಧೂಳ, ಹುಡುಗಿಗೆ ಪಾಪ ಧೂಳ ಅಂದ್ರೆ ಧೂಳ ಪರಿ ತ್ರಾಸ ತಗೊಂಡು ಯಾಕೆ ಇದು ಮಾಡ್ಬೇಕು? ಅದಕ್ಕೆ ಅದಕ್ಕೆ ನಾವು ಬೇಡ ಅಂತೇಳಿ ಮೊದ್ಲ ಇದು ಮಾಡಿದ್ದೆ. ಹ್ಞೂ ಹೌದಾ, ಬರ್ತೇವತ್ತಿ. ಈಗ ಹೆಂಗಿದ್ರು ಒಂದು ಮೂರು ನಾಲ್ಕು ತಿಂಗಳಾತು, ಬರ್ತೇನೆ, ದೌಡ್ ಬರ್ತೇನೆ. ಕುಂದ್ರಿ ಒಂದು ಸ್ವಲ್ಪ ಏನಾರ ತೊಗೊಂಬರ್ತೇನೆ. ಓ ಪರಕರ ನೀವು ಮೊದಲು ಕುಂದ್ರಿ. ಈಗ ಅದು ದಾತ್ರಿ, ಅದು ದಾತು ಒಂದ್ಸಲ ಹೋಗಿ ಸೊಸಿ ನೋಡ್ಕೊಂಡು ಬರ್ರಲ್ಲ. ನೀವು ಹೋಗೋತ್ನಾಗ ಹೇಳ್ರಿ, ನಾನು ಬರ್ತೇನೆ. ಸದ್ಯಕ್ಕಂತೂ ಈಗ ಎಲ್ಲಿ ಹೋಗುದಿಲ್ರಿ, ಯಾಕೋ ಭಾಳ ಬೇಜಾರಾಗ್ಬಿಟ್ಟತಿ. ಆ ಸೊಸಿ ನೋಡಿ ಏನಾಗಬೇಕಾಗೈತ್ರಿ? ಹೌದಿಲ್ಲ, ಸೊಸಿ ನೋಡ್ಕೊಳಕ್ ಅದಾರಲ್ಲ ಮಾವದನ ಗಂಡದನ, ಈಗ ನನ್ನ ಮಗಳು ಅದಾಳಲ್ಲ ನಿಂತಾಳಲ್ಲ, ಸಾಕು ಇಷ್ಟು ಮಂದಿ ಅದಾರ, ಮತ್ತು ನಾ ನೋಡಿ ಏನಾರ ಆಗ್ಬೇಕಾಗಿಲ್ಲ. ಹ್ಞೂ ಓ ಅವರಷ್ಟು ಮಂದಿ ನೋಡ್ಕೊಂಬರ್ಲಿ.
ನನ್ನ ಮಗನೂ ಅಲ್ಲೇ ಅದಾನ, ಯಾಕ ಬಂದಿಲ್ಲ ಇನ್ನ. ಓ ಹೌದನ್ರಿ, ಮತ್ತೆ ಹೆಂಡತಿಗೆ ಹಿಂಗಾಗೈತಿ, ಬಿಟ್ಟು ಬರಕ್ ಮನ್ಸು ಆಗ್ಬೇಕಲ್ಲ. ಹಾಂ, ಅದಕ್ಕೆ ಏನಾರ ಅಲ್ಲೇ ಉಳ್ಕೊಂಡಿದ್ರು ಉಳ್ಕೊಂಡಿರ್ಬೋದು.